Hi friends, welcome to Kavyas Kitchen Home. ಇವತ್ತಿನ ದಿನ ನಾನು ಒಂದು ಒಳ್ಳೆ ಸ್ಪೆಷಲ್ ರೆಸಿಪಿ ತಂದಿದ್ದೀನಿ ಫ್ರೆಂಡ್ಸ್. ಅದು ಕಳಲೆ ಸಾಂಬಾರು. ಇದು ಮಳೆಗಾಲದಲ್ಲಿ ಸಿಗುತ್ತೆ ಫ್ರೆಂಡ್ಸ್. ಹಳ್ಳಿ ಸೈಡಲ್ಲಿ ಬಿದಿರು ಬಿದಿರು ಮೊಳಕೆ ಹೊಡೆದಿರುತ್ತಲ್ಲ ನೋಡಿ, ಅದು ಇದು ಬಿದಿರು ಮೊಳಕೆ ಅಂತಲೂ ಕೂಡ ಕರಿತೀವಿ ನೋಡಿ.
ಇದು ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು ಫ್ರೆಂಡ್ಸ್. ಎಲ್ಲ ವರ್ಷಕ್ಕೊಂದ್ಸರಿ ಸಿಗುತ್ತೆ ಅಷ್ಟೇ. ಇದನ್ನು ನಾವು ಹಳ್ಳಿ ಸೈಡೆಲ್ಲ ತುಂಬ ಯೂಸ್ ಮಾಡ್ತೀವಿ. ಇದು ವರ್ಷಕ್ಕೊಂದ್ಸರಿನಾದ್ರು ತಿಂದರೆ ಆರೋಗ್ಯಕ್ಕೆ ಒಳ್ಳೆಯದು, ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ ಫ್ರೆಂಡ್ಸ್, ಹೇಗಿರುತ್ತೆ ಅಂತ ನಂಗೆ ಕಮೆಂಟ್ಸ್ ಮಾಡಿ ನೋಡಿ. ಈ ರೀತಿ ಇದು ಎಲ್ರಿಗೂ ಸಿಗಲ್ಲ, ರೇರ್ ಸಿಗೋದು. ಇದು ಸಿಕ್ಕಿದಾಗ ಈ ರೀತಿ ಯೂಸ್ ಮಾಡ್ಕೊಳ್ಳಿ. ನೋಡಿ, ಇದನ್ನು ನೀಟಾಗಿ ಈ ರೀತಿ ಚಿಕ್ಕ ಚಿಕ್ಕದಾಗೆ ಕಟ್ ಮಾಡ್ಕೊಬೇಕು. ಮೇಲ್ಗಡೆ ಏನಿರುತ್ತೆ ಅದನ್ನೆಲ್ಲ ಕ್ಲೀನಾಗಿ ತೆಕ್ಕೊಂಡು ಅದು ಸಿಪ್ಪೆ ಎಲ್ಲ ಈ ರೀತಿ ಸಣ್ಣ ಸಣ್ಣದಾಗೆ ಹೆಚ್ಕೊಬೇಕು. ಹೆಚ್ಕೊಂಡು ಇದನ್ನು one night full one night ನೀರಲ್ಲಿ ನೆನೆ ಹಾಕೋ ನೀರಲ್ಲಿ ನೆನೆ ನೆನೆ ಹಾಕಿ ಇಡಬೇಕು ಫ್ರೆಂಡ್ಸ್. ಯಾಕಂದರೆ ಇಲ್ಲಾಂದರೆ ಅದು ಕಹಿ ಅಂಶ ಬಂದ್ಬಿಡುತ್ತೆ, ಇಲ್ಲ ಫುಲ್ ಸಾಂಬಾರೆಲ್ಲ ಕಹಿ ಆಗುತ್ತೆ. ಹಂಗಾಗಿ ಒಂದು ಒನ್ ನೈಟ್ ಫುಲ್ ಡೇ ನೆನೆ ಹಾಕಬೇಕಾಗುತ್ತೆ. ನೋಡಿ, ಅದನ್ನು ನೆನೆ ಹಾಕಾದ್ಮೇಲೆ ಆಮೇಲೆ ಒಂದು ತ್ರೀ ಫೋರ್ ಟೈಮ್ಸು ನೀಟಾಗಿ ವಾಶ್ ಮಾಡಿ ಆಮೇಲೆ ಯೂಸ್ ಮಾಡ್ಕೊಬೇಕು. ನೋಡಿ, ನಾನು ಈ ರೀತಿ ಕಟ್ ಮಾಡ್ತಾ ಇದ್ದೀನಲ್ಲ, ಈ ರೀತಿ ಕಟ್ ಮಾಡಿ ನೀವು ಕೂಡ ಕಟ್ ಮಾಡಿ ಈ ಥರ ಚಿಕ್ಕ ಚಿಕ್ಕದಾಗೆ ಯೂಸ್ ಮಾಡ್ಕೊಬೇಕು. ಇದನ್ನು ಪಲ್ಯ ಕೂಡ ಮಾಡ್ಕೊಬೋದು. ಪಲ್ಯ ಮಾಡಿದ್ರು ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಸಾಂಬಾರು ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದಕ್ಕೆ ನಾನು ಸ್ವಲ್ಪ ತಡ್ನಿ ಕಾಳು ತೊಗೊಂಡಿದ್ದೀನಿ ಮತ್ತು ಒಂದು ಸ್ವಲ್ಪ ಕಡಲೆಕಾಳು ತೊಗೊಂಡಿದ್ದೀನಿ. ಇವೆರಡನ್ನೂ ಕೂಡ ನೀಟಾಗಿ ನೆನೆ ಹಾಕಿ ಇದನ್ನು ಸ್ವಲ್ಪ, ಇವು ಬೇಯೋದು ತುಂಬ ಲೇಟ್ ಅಲ್ವಾ, ಹಾಗಾಗಿ ನೀಟಾಗಿ ವಾಶ್ ಮಾಡಿ ಅದನ್ನು ಕಲ್ಲೆಲ್ಲ ಕ್ಲೀನ್ ಮಾಡ್ಕೊಂಡು ನೆನೆ ಹಾಕಿಟ್ಕೊಳ್ಳೋಣ. ನೋಡಿ, ನೆನೆ ಹಾಕಿಟ್ಟು ಇಟ್ಟಿದ್ದೀನಿ ಒಂದು ಸೈಡಲ್ಲಿ. ಒಂದು ಸೈಡು ನಾನು ಅದಕ್ಕೆ ಮಸಾಲೆ ರೆಡಿ ಮಾಡ್ಕೊತಾ ಇದ್ದೀನಿ. ನೋಡಿ, ಒಂದು ಅರ್ಧ ಹೋಳಷ್ಟು ತೆಂಗಿನಕಾಯಿ ಹಾಕ್ಕೊಂಡಿದ್ದೀನಿ. ನಂತರ ಅದಕ್ಕೆ ಒಂದು ಈರುಳ್ಳಿ ಮತ್ತು ಸ್ವಲ್ಪ ಜೀರಿಗೆ, ಒಂದು ನಾಲ್ಕು ಎಸಳಷ್ಟು ಬೆಳ್ಳುಳ್ಳಿ ಸೇರಿಸ್ಕೊಬೇಕು. ಇದಕ್ಕೆ ಟೊಮೊಟೊ ಎಲ್ಲ ಹಾಕೋ ಅವಶ್ಯಕತೆ ಇಲ್ಲ. ನೋಡಿ, ಇವಾಗ ಇದಕ್ಕೆ ಒಂದು ಮೂರು ಸ್ಪೂನಷ್ಟು ಖಾರದ ಪುಡಿ ಮತ್ತು ಸಾಂಬಾರು ಪೌಡರ್ ಮಿಕ್ಸ್ ಆಗಿರೋದೊಂದು ಮೂರು ಸ್ಪೂನ್ ಹಾಕಿದ್ದೀನಿ. ನಂತರ ಇದು ಸಾಂಬಾರು ಕನ್ಸಿಸ್ಟೆನ್ಸಿಗೆ ಅಂಥೇಳಿ ಸ್ವಲ್ಪ ಅಕ್ಕಿ ನೆನೆ ಹಾಕಿಟ್ಕೊಂಡಿದ್ದೆ. ಆ ಅಕ್ಕಿನೂ ಕೂಡ ಸೇರಿಸ್ಕೊಂಡ್ರೆ ಸಾಂಬಾರು ತುಂಬ ಚೆನ್ನಾಗಿ ಬರುತ್ತೆ, ಕನ್ಸಿಸ್ಟೆನ್ಸಿ ಆಗಿರುತ್ತೆ ಅಂಥೇಳಿ ಅದು ನೆನೆ ಹಾಕಿದ ಅಕ್ಕಿನೂ ಕೂಡ ಹಾಕ್ಕೊಂಡು ನಂತರ ಅದನ್ನು ಸ್ವಲ್ಪ ನೀರು ಸೇರಿಸ್ಕೊಂಡು ಈ ರೀತಿ ನುಣ್ಣಗೆ ರುಬ್ಬಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಅದಾದ ನಂತರ ನೋಡಿ, ಕಾಳು ನೆನೆ ಹಾಕಿಟ್ಕೊಂಡಿದ್ನಲ್ಲ, ಅದು ಬಿಸಿನೀರಲ್ಲಿ ನೆನೆ ಹಾಕಿದ್ದಷ್ಟೇ. ಒನ್ ಅವರಿಗೆ ಇಷ್ಟು ನೀಟಾಗಿ ಎಲ್ಲ ಚೆನ್ನಾಗಿ ಕಾಳೆಲ್ಲ ನೆಂದು ಬಿಡುತ್ತೆ. ಕಾಳು ಕೂಡ ರೆಡಿಯಾಗಿದೆ. ಇನ್ನೊಂದು ಸೈಡಲ್ಲಿ ನೋಡಿ, ನಾನು ಆದಮೇಲೆ ಕಳ್ಳುಳೆ ಏನಿತ್ತು ಅದು ಕಳ್ಳೆನೂ ಕೂಡ ನೀಟಾಗಿ ವಾಶ್ ಮಾಡಿ ತ್ರೀ ಫೋರ್ ಟೈಮ್ಸ್ ವಾಶ್ ಮಾಡಿ ಈ ರೀತಿ ನೀರೆಲ್ಲ ಸೋರೋದಕ್ಕಿಟ್ಟು ಇಟ್ಕೊಂಡಿದ್ದೀನಿ, ಸ್ಟೈನ್ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ಒಂದು ಸೈಡಲ್ಲಿ ಕುಕ್ಕರ್ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಅದಕ್ಕೆ ಕುಕ್ಕಿಂಗ್ ಆಯಿಲ್ ಸೇರಿಸ್ಕೊಂಡಿದ್ದೀನಿ. ನಂತರ ಅದಕ್ಕೆ ನಾನು ಫ್ರೆಶ್ ಆಗಿರೋ ಕರಿಬೇವು ಕೂಡ ಸೇರಿಸ್ಕೊಳ್ಳೋಣ, ತುಂಬ ಚೆನ್ನಾಗಿರುತ್ತೆ ಸಾಂಬಾರು ಫ್ಲೇವರ್ ಅಂಥೇಳಿ. ನೋಡಿ, ಸ್ವಲ್ಪ ಸಾಸಿವೆ ಹಾಕ್ಕೊಂಡು ನಂತರ ಒಂದು ಗರಿ ಕರಿಬೇವಿನ ಸೊಪ್ಪು ಸೇರಿಸ್ಕೊಂಡಿದ್ದೀನಿ. ಅದಾದಮೇಲೆ ನಾನು ಒಂದು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೆ, ಆ ಈರುಳ್ಳಿ ಕೂಡ ಸೇರಿಸೋಣ. ನೋಡಿ, ಇದನ್ನೆಲ್ಲ ಸೇರಿಸಿ ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡ್ಕೊಬೇಕು.
ನೋಡಿ, ಇದನ್ನು ನೀಟಾಗಿ ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಇದು ಫ್ರೈ ಮಾಡೋದ್ರಿಂದ ಸಾಂಬಾರು ಒಳ್ಳೆ ಟೇಸ್ಟಿಯಾಗಿ ಬರುತ್ತೆ ಅಂತೇಳಿ. ನೋಡಿ, ಅದು ಸ್ವಲ್ಪ ಫ್ರೈ ಆದಮೇಲೆ ನಂತರ ಅದಕ್ಕೆ ನಾನು ಆವಾಗಲೇ ನೆನೆಸಿಟ್ಟಿದ್ನಲ್ಲ ಕಡಲೆಕಾಳು ಮತ್ತು ತಡ್ನಿಕಾಳು, ಅದನ್ನು ಕೂಡ ಸೇರಿಸಿ ಎಣ್ಣೆಲಿ ಸ್ವಲ್ಪ ಫ್ರೈ ಮಾಡ್ತಾಯಿದ್ದೀನಿ. ಇದಕ್ಕೆ ನೀವು ಅವರೆಬೇಳೆ ಸೇರಿಸಿದ್ರು ಕೂಡ ತುಂಬ ಚೆನ್ನಾಗಿರುತ್ತೆ ಸಾಂಬಾರು. ನಾನು ಅವರೆಬೇಳೆ ಇರಲಿಲ್ಲ ಅಂಥೇಳಿ ಕಡಲೆಬೇಳೆ ಮತ್ತು ತಡ್ನಿಕಾಳು ಕೂಡ ಸೇರಿಸ್ತಾ ಇದ್ದೀನಿ. ಇದು ಕೂಡ ತುಂಬ ಟೇಸ್ಟಿಯಾಗೇ ಇರುತ್ತೆ. ನೀವು ಕೂಡ ಟ್ರೈ ಮಾಡಿ, ಹಾಗೆ ಹೇಗೆ ಬಂತು ಅಂತ ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್. ಹಾಗೆ ನನ್ನ ಚಾನಲ್ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವೀಡಿಯೋಸ್ ನೋಡಿ ಫ್ರೆಂಡ್ಸ್. ನೋಡಿ, ಇವಾಗ ನಾನು ಆವಾಗಲೇ ಮಸಾಲೆ ರುಬ್ಬಿಟ್ಕೊಂಡಿದ್ದೀನಲ್ಲ, ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಮಸಾಲೆ ಸೇರಿಸಾದ್ಮೇಲೆ ಅದನ್ನೇ ಹಾಗೆ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಅದು ಮಸಾಲೆ ಫ್ರೈ ಮಾಡೋದ್ರಿಂದ ಎಣ್ಣೆಲಿ ಅದು ಟೇಸ್ಟ್ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಅದು ಫ್ರೈ ಆಗ್ತಿದೆ. ಇದನ್ನು ಸ್ವಲ್ಪ ಹಾಗೆ ಸ್ವಲ್ಪ ಫ್ರೈ ಮಾಡಾದಮೇಲೆ ಅದು ಏನು ನಾವು ಕಾಯೆಲ್ಲ ಹಾಕಿರ್ತೀವಿ ಅದು ಹಸಿ ಸ್ಮೆಲ್ ಹೋಗಲಿ ಅಂತ ಆ ರೀತಿ ಫ್ರೈ ಮಾಡೋದು. ನೋಡಿ, ಇದು ಫ್ರೈ ಮಾಡಾದಮೇಲೆ ನಮಗೆ ಎಷ್ಟು ಕನ್ಸಿಸ್ಟೆನ್ಸಿಲಿ ನೀರು ಬೇಕು ಅಷ್ಟು ನೀರು ಸೇರಿಸ್ಕೊಳ್ಳೋಣ. ನಿಮಗೆ ಜಾಸ್ತಿ ಸಾಂಬಾರು ಬೇಕು ಅಂದರೆ ಜಾಸ್ತಿ ನೀರು ಸೇರಿಸ್ಕೊಳ್ಳಿ, ಇಲ್ಲಾಂದರೆ ಸ್ವಲ್ಪ ನೀರು ಸೇರಿಸ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಇವಾಗ ನಾನು ಸ್ವಲ್ಪ ನೀರು ಹಾಕಿದ್ದೀನಿ, ನಂತರ ಇನ್ನೊಂದು ಸ್ವಲ್ಪ ನೀರು ಸೇರಿಸ್ಕೊತೀನಿ. ಇದು ಒಂದೆರಡು ಕುದಿ ಬಂದ ಮೇಲೆ ನಾವು ಕಳ್ಳುಳೆ ಏನು ಇಟ್ಕೊಂಡಿದ್ದೋ ಆ ಕಳ್ಳುಳೆನ ಸೇರಿಸ್ಕೊಳ್ಳೋಣ. ನೋಡಿ ನೋಡಿ ಇವಾಗ ಇದು ಸ್ವಲ್ಪ ಕುದೀಲಿ, ಹಾಗೆ ಬಿಟ್ಟಿರ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ನಾನು ನೀರನ್ನು ಆ್ಯಡ್ ಮಾಡ್ತಾಯಿದ್ದೀನಿ ಇನ್ನು ಸ್ವಲ್ಪ. ನಂತರ ಇದು ಸ್ವಲ್ಪ ಕುದಿ ಬಂದಾದಮೇಲೆ ನಾನು ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡ್ಕೊತೀನಿ. ಇವಾಗ ಒಂದು ಕುದಿ ಬಂದಾದಮೇಲೆ ನಾನು ಮತ್ತು ಅದಕ್ಕೆ ಕಳ್ಳೆ ಏನಿದೆ ಅದನ್ನು ಕೂಡ ಸೇರಿಸ್ಕೊಳ್ಳೋಣ. ನೋಡಿ, ಇಷ್ಟು ಅದು ಚೆನ್ನಾಗಿ ಕಾಣಿಸ್ಬೇಕು. ಹಾಗೆ ನಾವು ನೀಟಾಗಿ ವಾಶ್ ಮಾಡ್ಕೊಬೇಕು. ಅದು ನೀರಿನ ಕಹಿ ಅಂಶ ಏನಿರುತ್ತೆ ಅದು ಹೋಗೋ ತನಕ ವಾಶ್ ಮಾಡಿ ವಾಶ್ ಮಾಡಾದಮೇಲೆ ಸಾಂಬಾರಿಗೆ ಮಾಡ್ಕೊಬೇಕು ಫ್ರೆಂಡ್ಸ್. ಇಲ್ಲಾಂದರೆ ಅದು ಸಾಂಬಾರೆಲ್ಲ ಕಹಿ ಬಂದುಬಿಡುತ್ತೆ. ನೋಡಿ, ಈಗ ನಾನು ಅದನ್ನು ಸಾಂಬಾರಿಗೆ ಸೇರಿಸ್ಕೊತಾ ಇದ್ದೀನಿ. ಇದು ಒಂದೆರಡು ಒಂದೆರಡು ಮೂರು ವಿಷಲ್ ಕೂಗಿಸ್ಕೊಬೇಕು, ಯಾಕಂದರೆ ಇದು ಕಳ್ಳೆ ಏನು ಫುಲ್ ಬೆಂದೋಗಲ್ಲ ಫ್ರೆಂಡ್ಸ್, ಅದು ಹಾಗೆ ಸಾಂಬಾರಲ್ಲಿ ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ ಫ್ರೆಂಡ್ಸ್. ಇದು ವರ್ಷಕ್ಕೊಮ್ಮೆ ಅಷ್ಟೇ ಸಿಗೋದು. ಇದನ್ನು ತಿಂದರೆ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ನೀವು ಕೂಡ ಯೂಸ್ ಮಾಡಿ, ಹಾಗೆ ಹೇಗೆ ಬಂತು ಅಂತ ನನಗೆ ಕಮೆಂಟ್ಸ್ ಮಾಡಿ. ನೋಡಿ, ಈಗ ನಾನು ಇಷ್ಟು ಕನ್ಸಿಸ್ಟೆನ್ಸಿಲಿದೆ ಸಾಂಬಾರು. ಇದಕ್ಕೆ ಬೇಕು ಅಂದರೆ ಇನ್ನು ಸ್ವಲ್ಪ ನೀರು ಸೇರಿಸ್ಕೊಬೋದು, ಇಲ್ಲಾಂದರೆ ಬೇಡ. ಇದನ್ನು ಪಲ್ಯ ಕೂಡ ನಾವು ಮಾಡ್ಕೊಬೋದು, ರೊಟ್ಟಿ ಜೊತೆ ತಿಂದ್ರೂ ತುಂಬ ಚೆನ್ನಾಗಿರುತ್ತೆ. ನಾನು ಸಾಂಬಾರು ಮಾಡ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಈಗ ಟೇಸ್ಟ್ಗೆ ಎಷ್ಟು ಬೇಕಷ್ಟು ಉಪ್ಪು ಸೇರಿಸ್ಕೊತಾ ಇದ್ದೀನಿ. ನೋಡಿ, ಉಪ್ಪು ಹಾಕಾದ್ಮೇಲೆ ನಾನು ಲಿಡ್ಡನ್ನು ಕ್ಲೋಸ್ ಮಾಡ್ಕೊತೀನಿ ಫ್ರೆಂಡ್ಸ್. ಈಗ ಉಪ್ಪು ಹಾಕಿದ್ನಲ್ಲ, ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮೀಟ್ ನೀಟಾಗಿ ಮಿಕ್ಸ್ ಮಾಡಾದಮೇಲೆ ಒಂದು ಸರಿ ಸಾಂಬಾರ್ದು ಟೇಸ್ಟ್ ನೋಡ್ಕೊಳ್ಳೋಣ, ಇನ್ನು ಸ್ವಲ್ಪ ಉಪ್ಪು ಬೇಕಾ ಏನು ಅಂತ. ನೋಡಿ, ಒಂದು ಸರಿ ಟೇಸ್ಟ್ ನೋಡಾದಮೇಲೆ ಅದನ್ನು ಲಿಡ್ಡು ಕ್ಲೋಸ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಎಲ್ಲ ರೆಡಿಯಾಗಿದೆ. ಲಿಡ್ಡು ಕ್ಲೋಸ್ ಮಾಡಿ ಒಂದು ಮೀ ಮೂರು ವಿಷಲ್ ಕೂಗಿಸ್ಕೊತೀನಿ ಫ್ರೆಂಡ್ಸ್. ನೋಡಿ, ಫೈನಲಿ ಇವಾಗ ಕಳ್ಳುಳ್ಳಿ ಸಾಂಬಾರು ರೆಡಿಯಾಗಿದೆ. ಮುದ್ದೆ ಜೊತೆ ಕಳ್ಳುಳ್ಳಿ ಸಾಂಬಾರು ತುಂಬ ಒಳ್ಳೆ ಕಾಂಬಿನೇಷನ್, ಹಾಗೆ ಒಳ್ಳೆ ಟೇಸ್ಟಿಯಾಗಿರುತ್ತೆ. ನನ್ನ ವೀಡಿಯೋಸ್ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ friends. Thank you for watching. ಹೀಗೆ ನನ್ನ ವೀಡಿಯೋಸ್ ನೋಡ್ತಾಯಿರಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you for watching.